ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ. ಭಾರತಿ ಏರ್ಟೆಲ್ ಸ್ಕಾಲರ್ಶಿಪ್ ಈ ಒಂದು ನೀವು ಎಲ್ಲರೂ ಕೂಡ ತಮ್ಮನೇಲಿ ನೋಡಿರುವ ಹಾಗೆ ಫ್ರೀ ಉಚಿತವಾದ ವಿದ್ಯಾರ್ಥಿಗಳಿಗೆ ಉಚಿತವಾದ ಲ್ಯಾಪ್ಟಾಪನ್ನು ಇವರು ಸ್ಕಾಲರ್ಶಿಪ್ ಮುಖಾಂತರ ನೀಡ್ತಿದ್ದಾರೆ. ಬನ್ನಿ ಸ್ನೇಹಿತರೆ, ಈ ಒಂದು ಸ್ಕಾಲರ್ಶಿಪ್ಪಿಗೆ ಯಾರ್ಯಾರು ಅರ್ಹರಾಗಿರ್ತಾರೆ ಮತ್ತು ಈ ಒಂದು ಸ್ಕಾಲರ್ಶಿಪ್ಗೆ ಎಲ್ಲಿ ಅಪ್ಲೈ ಮಾಡಬೇಕು ಮತ್ತು ಲಾಸ್ಟ್ ಡೇಟ್ ಯಾವಾಗ ಮತ್ತು ಎಲ್ಲನೂ ಕೂಡ ಸಂಪೂರ್ಣವಾದ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದಕ್ಕಿಂತ ಮುಂಚಾಗಿ ಯಾರು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಬರುವ ಎಲ್ಲ ವಿಡಿಯೋ ನೀವು ನೋಡ್ಬೋದು. ಬನ್ನಿ ಸ್ನೇಹಿತರೆ, ಈಗ ಯಾರ್ಯಾರು ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಹರಾಗಿರ್ತಾರೆ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಬಂದುಬಿಟ್ಟು ಭಾರತೀಯ ನಾಗರಾಗಿರಬೇ ನಾಗರ ನಾಗರಿಕರಾಗಿರಬೇಕು. ಎರಡನೇದಾಗಿ ಬಂದುಬಿಟ್ಟು ಹತ್ತನೇ ತರಗತಿ ಅಥವಾ ಹನ್ನೆರಡನೇ ತರಗತಿಯನ್ನು ಇತ್ತೀಚೆಗೆ ತೇರ್ಗಡೆಯಾಗಿರಬೇಕು. ಸರ್ಕಾರ ಮಾನ್ಯತೆ ಪಡೆದ ಬೋರ್ಡ್ನಿಂದ ಪರೀಕ್ಷೆ ಪಾಸ್ ಆಗಿರಬೇಕು. ವಾರ್ಷಿಕ ಕುಟುಂಬದ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಶಾಲೆಯ ಗುರುತಿನ ಚೀಟಿ ಅಥವಾ ಮೌಲ್ಯಪಟ್ಟಿಯು ಇರಬೇಕಾಗಿರುತ್ತದೆ. ನೋಡಿ, ಯಾರ್ಯಾರು ಅರ್ಹರಾಗಿರ್ತಾರೆ ಅಂತ ಈ ಹೀಗೆ ನೋಡಿದ್ದೇವೆ. ಮುಂದೆ ಮುಂದಿನ ಮುಂದೆ ಲಾಸ್ಟ್ ಡೇಟ್ ಯಾವಾಗ ಮತ್ತು ಸ್ಟಾರ್ಟ್ ಡೇಟ್ ಯಾವಾಗ ಅಂತ ನೋಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅರ್ಜಿ ಪ್ರಾರಂಭ ಯಾವಾಗ? ಜೂನ್ ಎರಡು ಸಾವಿರದ ಇಪ್ಪತ್ತೈದು ಈಗಾಗಲೇ ಪ್ರಾರಂಭ ಆಗಿದ್ದಾವ. ಕೊನೆಯ ದಿನಾಂಕ ಯಾವುದಪ್ಪ ಅಂತಂದ್ರೆ ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಮತ್ತು ಆಯ್ಕೆ ಪಟ್ಟಿ ಪ್ರಕರಣ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಆಯ್ಕೆ ಮಾಡ್ತಾರೆ ಆಗಸ್ಟಿನಲ್ಲಿ. ಲ್ಯಾಪ್ಟಾಪ್ ವಿತರಣೆ, ಲ್ಯಾಪ್ಟಾಪ್ ಯಾವಾಗ ಕೊಡ್ತಾರಪ್ಪ ಅಂತಂದ್ರೆ ಸಂ ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಲ್ಯಾಪ್ಟಾಪ್ನ ಕೊಡ್ತಾರೆ. ಮತ್ತು ಇದಕ್ಕೆ ದಾಖಲಾತಿಗಳು ಯಾವ್ಯಾವ ಬೇಕಂತಂದ್ರೆ ನೋಡಿ, ಇಲ್ಲಿ ಅಗತ್ಯವಾದ ದಾಖಲಾತಿಗಳು ಅಂತ ಕೊಟ್ಟಿದ್ದಾರೆ. ಹತ್ತನೇ ಹತ್ತನೇ ತರಗತಿ ಅಥವಾ ಹನ್ನೆರಡನೇ ತರಗತಿಯ ಮೌಲ್ಯಪಟ್ಟಿ ಬೇಕು. ನೆಕ್ಸ್ಟ್ ಆಧಾರ್ ಕಾರ್ಡ್ ಬೇಕು, ಪಾಸ್ಪೋರ್ಟ್ ಗಾತ್ರದ ಫೋಟೋ ಬೇಕು, ಆದಾಯ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ನ ಒಂದು ಪ್ರ ಕಾಪಿ ಬೇಕಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಬನ್ನಿ ಸ್ನೇಹಿತರೆ, ಇದನ್ನು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅದನ್ನು ನೋಡೋಣ. ಅರ್ಜಿ ಹೇಗೆ ಸಲ್ಲಿಸುವುದು ನೋಡಿ, ನೀವು ನಿಮ್ಮ ಒಂದು ಮೊಬೈಲ್ನಲ್ಲಿ ಮೊಬೈಲ್ ಆದರೂ ಅಪ್ಲೈ ಮಾಡಿ, ಕಂಪ್ಯೂಟರ್ನಲ್ಲಾದರೂ ಅಪ್ಲೈ ಮಾಡಿ. ನಿಮ್ಮ ಒಂದು ಗೂಗಲ್ ಗೂಗಲಲ್ಲಿ ಹೋಗಿ ಏರ್ಟೆಲ್ ಫೌಂಡೇಶನ್ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಫ್ರೀ ಲ್ಯಾಪ್ಟಾಪ್ ಯೋಜನೆ, ಅಲ್ಲಿ ಆ ಒಂದು ವೆಬ್ಸೈಟಲ್ಲಿ ಫ್ರೀ ಲ್ಯಾಪ್ಟಾಪ್ ಯೋಜನೆ ಅಂತ ಒಂದು ಪೋಸ್ಟರ್ ಇರುತ್ತೆ. ಅಲ್ಲಿ ಅಲ್ಲಿ ಅದರ ಕೆಳಗಡೆ ಅಪ್ಲೈ ನೋ ಅಂತ ಕಾಣ್ತಾ ಇರುತ್ತೆ. ಅಪ್ಲೈ ನೋ ಮೇಲೆ ಕ್ಲಿಕ್ ಮಾಡಿ ಓಪನ್ ಆಗುವ ಅರ್ಜಿ ಫಾರ್ಮ್ನ ವಿದ್ಯಾರ್ಥಿಗಳ ವಿವರ, ಕೌಟುಂಬಿಕ ಮಾಹಿತಿ, ಮೊಬೈಲ್ ಸಂಖ್ಯೆ ಎಲ್ಲನೂ ಕೂಡ ಸಂಪೂರ್ಣವಾಗಿ ತುಂಬಿದ ನಂತರ ಕೆಳಗಡೆ ಸಬ್ಮಿಟ್ ಅಂತ ಇರುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅವ್ರು ಏನು ಮಾಡ್ತಾರೆ, ನೀವು ಒಂದು ಫಾರ್ಮ್ನಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ ಅಥವಾ ಇಮೇಲ್ I ಡಿನ ಕೊಟ್ಟಿರ್ತಾರಲ್ಲ, ಅದು ಆ ಒಂದು email I D mobile number ಮುಖಾಂತರ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವು ಆಯ್ಕೆ ನೀವು ಆಯ್ಕೆ ಆದರೆ ನಿಮ್ಮ ಒಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾರೆ. ಆ ನಂತರ ನೀವು ಮುಂದಿನ ಪ್ರೋಸೆಸ್ ಮಾಡಬೇಕಾಗುತ್ತೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಈಗಲೇ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.